ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ನಿಂದ shivamogga ಜಿಲ್ಲಾ ಯೂನಿಟ್ನಿಂದ shivamogga ಬಳಿ ಇರುವ ಕಲ್ಲೂರಿನಲ್ಲಿ ಶಿಲಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ನ ಸದಸ್ಯರು ಮತ್ತು ಕುಟುಂಬದ ಸದಸ್ಯರು ಭಾಗಿಯಾಗಿದ್ರು. ಮಕ್ಕಳಿಗೂ ಕೂಡ ರಾಕ್ ಕ್ಲೈಂಬಿಂಗ್ ಮಾಡಿಸಲಾಯಿತು.
ಹಗ್ಗ ಯಾವುದೇ ಕಾರಣಕ್ಕೂ ಹಗ್ಗ ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ಓಕೆ ಡನ್. ಹಾ ಬಾ ಹಂಗೆ.
ಅಂತ
ಹಾ ಓಕೆ.
ಮತ್ತೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ.
ಓಕೆ.
ಯಾರು ತಂದಿಲ್ಲ. ಲೆದರ್ ಗ್ಲೌಸ್ ಇದೆ, ಸೊ ಬೇರೆ ಕ್ಯಾನ್ವಾಸ್ ಗ್ಲೌಸು ಇದೆ.
ಲೋ, ಇವೆಲ್ಲ ರೆಕಾರ್ಡ್ ಮಾಡಿ ಹಾಕ್ಬಿಟ್ಟಿಯ ಪೇಪರ್ನಲ್ಲಿ.
ಬೇರೆಯವ್ರಿಗೆ ಬಚಾವ್ ಮಾಡೋರು ಫಸ್ಟ್ ಸೇಫ್ ಇರ್ಬೇಕು, ಅರ್ಥ ಆಯ್ತಾ? ನಮ್ದು ಸೇಫ್ಟಿ ಇಲ್ಲದೆ ಬಚಾವ್ ಅನುಭವ ಹೇಳಿ.
ಏ ಇವ್ನು ದೊಡ್ಡ ವಿಡಿಯೋ ಮಾಡಕ ಒಂದು.
ಇನ್ನೂ ಜೋರಾಗೆ.
ಜಗ.
ಹೇಳಿ ಬರ ಹೇಳಿ ಮಹೇಶ್ ನಾಗರಾಜ ಹೋಗ್ತಾ ಹೋಗ್ತಾನಲ್ಲ.
ನಾಟ್ ಮಾಡಿಕೊಂಡು ನೀವು ಇಳಿಬೋದು. ಅದಕ್ಕೆ ಇದು ನಿಮಗೆ ಪ್ರೇರಣೆ ಆಗಿರುತ್ತೆ, ಒಂದು ಸ್ವಲ್ಪ ಧೈರ್ಯ ಕೊಡ್ಬೋದು ಅಂತ ಅನ್ಕೊಂಡಿರ್ತೀವಿ. ಸೊ ಇದು ಹೆಂಗಿರುತ್ತೆ ಅಂತಂತಂದ್ರೆ ನಿಮ್ಮ body language.
Bleaching powder Nirma, bleaching powder Nirma, ಮತ್ತು ನಾನು ಬ್ಲೀಚಿಂಗ್ ಪೌಡರ್ ಮಾಡೋದು.
ಬಿಡು.
ಹಾ, yes, correct.
Okay okay okay, nice, good. Play ಮಾಡಿ ಈಗ, ಪ್ಲೇ ಮಾಡಿ, ಲಾಸ್ಟ್ ಪ್ಲೇ ಮಾಡಿ, ಪ್ಲೇ ಮಾಡಿ. ನೀ ಬೆಂಡ್ ಮಾಡ್ಬೇಡಿ, ನೀ ಬೆಂಡ್ ಮಾಡ್ಬೇಡಿ. Okay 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 okay, relax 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 relax.
Naveen Naveen.
ಬಡ ಒಂದ್ಸರಿ ಕಾಲ್ ನೋಡಿ ಯಾಕೆ.
ಬೇಕಂದ್ರೆ ದೊರೆಯವ್ರ ಹತ್ರ.
ನೀವು ಹೊರಟೆ ಬಿಟ್ಟಿದ್ರೆ ಆಗ್ಲೇ, ಮತ್ತೆ ನಾವೇನೋ ಕೇಳೋಣ ಅನ್ನೋದ್ರಲ್ಲಿ.
ಅಲ್ಲೇ ಹೋಗಿ, ಅಲ್ಲೇ ಹೋಗ್ತೀನಿ, ಮಾತಾಡ್ತೀವಿ. ಸರ್ಗೆ ಬಿಟ್ಟು ಬರ್ತೀನಿ ಬರ್ತೀನಿ, ಬಾಯ್.
ಓಕೆ.
ಲೆಗ್ ಕಡೆ ಫೋಕಸ್ ಮಾಡ್ಬೇಡಿ. ದಾರ ಬಿಡಿ, ದಾರ ಬಿಡಿ, ದಾರ ಬಿಡ್ರಿ, ದಾರ ಬಿಡ್ರಿ, ದಾರ ಬಿಡಿ, ದಾರ ಬಿಡಿ, ಬಿಡಿ ಬಿಡಿ. ಹಾ, that's all. ಬಿಡಿ, ದಾರ ಬಿಡಿ, ಬಿಡಿ, ದಾರ ಬಿಡು. ಮಾಡ್ಬೇಡ.
ಟೈಟ್ ಮಾಡ.
ಕಾಲು ಜರುಗಿಸ್ಬೇಡ, ಎತ್ತಿಡು ಕಾಲು. ಹಾ, ಎತ್ತಾಕೋ, ಕಾಲು ಎತ್ತಾಕೋ. ಹಾ, ಹಂಗೆ ಕೆಳಗೆ ನೋಡ್ಬೇಡ, ಹೋಗು. ಕರೆಕ್ಟ್ ಇದೆ.
ಫೇಸ್ ಮೇಲೆ
ಮೇಲೆ ಮಕ.
ರಿಲ್ಯಾಕ್ಸ್.
ನಮಸ್ಕಾರ. ನಾವು ಕಲ್ಲೂರಿನಲ್ಲಿ ಇವತ್ತೊಂದು ರ್ಯಾಪ್ಲಿಂಗು ಮತ್ತು ಕ್ಲೈಂಬಿಂಗು ಕಾರ್ಯಕ್ರಮವನ್ನು ವೈ ಎಚ್ ಎಯಿಂದ, Youth Hostel Association of India Shivamogga ಜಿಲ್ಲಾ ಘಟಕದಿಂದ ಆಯೋಜನೆ ಮಾಡಿದ್ದೀವಿ.
Y H unit.
ಸುಮಾರು ನಲವತ್ತು ಜನ ಪಾರ್ಟಿಸಿಪೇಟ್ ಮಾಡಿದರು ಇದರಲ್ಲಿ. ಸುಮಾರು ಒಂದು ಹತ್ತು ವರ್ಷದ ಮೇಲ್ಭಾಗ ಮೇಲ್ಪಟ್ಟಂತ ಹಿಡಿದು ಎಪ್ಪತ್ತು ವರ್ಷದ ವಯೋಮಿತಿಯವರೆಗೆ ಎಲ್ಲರೂ ಸಹ ನಲವತ್ತು ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ತುಂಬ ಉತ್ತಮವಾದ ಕಾರ್ಯಕ್ರಮ ಇದಾಗಿತ್ತು. ನಮ್ಮ ಯೂತ್ ಹಾಸ್ಟೆಲಿಂದ ಪ್ರಥಮ ಬಾರಿಗೆ ನಾವಿಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅಡ್ವೆಂಚರ್ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಬ್ಯಾಂಗ್ಳೂರಿಂದ ತರಿಸ್ಕೊಂಡಿದ್ವಿ. ಲೋಕಲ್ ಸ್ವಲ್ಪ ಮೆಟೀರಿಯಲ್ಸನ್ನು ಯೂಸ್ ಮಾಡಿಕೊಂಡು ಬ್ಯಾಂಗ್ಳೂರಿಂದ ಸ್ವಲ್ಪ ಎಕ್ವಿಪ್ಮೆಂಟ್ಸನ್ನೆಲ್ಲ ತರಿಸ್ಕೊಂಡು ಇದನ್ನು ಪ್ರಥಮ ಬಾರಿಗೆ ಪ್ರಯತ್ನ ಮಾಡಿದ್ವಿ. ಇದರಿಂದ ನಾವು ಮಕ್ಕಳಿಗೆ ಒಂದು ಉತ್ತಮವಾದಂಥ ಧೈರ್ಯ, ಮನೋಸ್ಥಿತಿ ಮತ್ತು ಸಪೋಸ್ ಯಾವ್ದಾದ್ರು ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ನಲ್ಲಿ ಫೈರ್ ಇನ್ಸಿಡೆಂಟ್ ಆದಾಗ ಯಾವ ರೀತಿ ಅದನ್ನು ಎಸ್ಕೇಪ್ ಮಾಡ್ಬೋದು, ಯಾವ ರೀತಿ ನಾವು ರ್ಯಾಪ್ಲಿಂಗ್ ಮಾಡ್ಬೋದು ಅನ್ನೋದನ್ನು ಈ ಒಂದು ತರಬೇತಿನಲ್ಲಿ ತಿಳಿಸಿದ್ವಿ. ಅದೇ ಥರ ಇಲ್ಲಿ ಬಂದಂತಹ ಎಲ್ಲ ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ, ದೊಡ್ಡವರು ಬಂದಿದ್ದಾರೆ, ಎಲ್ಲರೂ ತುಂಬ ಹುಮ್ಮಸ್ಸಿನಿಂದ ಪಾರ್ಟಿಸಿಪೇಟ್ ಮಾಡಿದರು. ಯಾರಿಗೂ ಈ ಥರದ ಒಂದು ಪ್ಲೇಸ್ ಇದೆ ಅಂತಲೇ ಗೊತ್ತಿಲ್ಲ. ಕಲ್ಲೂರು ಅಂತೇಳಿದ್ದು shivamogga ದಿಂದ ಜಸ್ಟ್.
ಮಕ್ಕಳಿಗೆ ರಾಕ್ ಕ್ಲೈಂಬಿಂಗ್ ಮಾಡಿಸಿದ್ರು ರೋಪ್ನ ಯೂಸ್ ಮಾಡಿ. ಅವ್ರು ಹತ್ತುತ್ತಿರೋದು ನೋಡಿ ತುಂಬಾ ಈಸಿ ಅಂತ ಅನ್ಕೊಂಡ್ವಿ, ಬಟ್ ಆಮೇಲೆ ಗೊತ್ತಾಯ್ತು ಕಷ್ಟ ಅಂತ ಹೇಳಿ. ಅದಕ್ಕಿಂತ ಕಷ್ಟ ಇಳಿಯೋದು. ಆ, ಅದಕ್ಕೆ ರ್ಯಾಪ್ಲಿಂಗ್ ಅಂತ ಹೇಳ್ತಾರೆ.
ಪುಟ್ಟ ಚೀಟಿ ಕೊಡು.
ರೋಪ್ ಯೂಸ್ ಮಾಡಿ ನಾವು ಆ, ಮೇಲಿಂದ ಇಳಿದ್ವಿ. ಅರೌಂಡ್ ಒಂದು ಫಾರ್ಟಿ ಮೀಟರ್ಸ್ ಹೈಟ್ ಇಂದ ನಿಧಾನಕ್ಕೆ ಆ, ಕೆಳಗಡೆಗೆ ಇಳಿತಾ ಬರ್ತೀವಿ. ಆ, ನೀವು ನೋಡ್ತಿ ನೋಡಿದ್ದೀರಾ ಹೇಗಿದೆ ಅಂತ ಹೇಳಿ. ತುಂಬಾ ಸ್ಪೆಷಲ್ ಎಕ್ಸ್ಪೀರಿಯನ್ಸ್. ಸ್ಟಾರ್ಟಿಂಗು ತುಂಬಾನೇ ಹೆದರಿಕೆ ಆಯ್ತು, ಬಟ್ ಎಲ್ಲರ ಸಪೋರ್ಟ್ ಇಂದ ನಾವು ಮಾಡ್ಲಿಕ್ಕೆ ಆಗತ್ತೆ. Especially Dorai sir is very encourage encourage ಮಾಡ್ತಾ ಇದ್ದಾರೆ ನಮಗೆ. ಹೆದರಿಕೆನ ನಾವು ಹೋಗಿ ಇಳಿಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಫಸ್ಟಿಗೆ ಕೆಳಗಡೆ ನೋಡಿದಾಗ ಅಲ್ಲಿ ತನಕ ಹೋಗ್ಬೇಕಾ ಅಂತ ಅನ್ಸುತ್ತೆ, ಬಟ್ ಒಂದು ಎರಡು ಸ್ಟೆಪ್ ಶುರುವಾಗ್ತಾ ಇದ್ದಂಗೆ ಮಧ್ಯದಲ್ಲಿ ನಮಗೆ ಕೆಳಗೆ ರೀಚ್ ಆಗಿದ್ದೆ ಗೊತ್ತಾಗ್ಲಿಲ್ಲ, ಅಷ್ಟು ಈಸಿಯಾಗಾಯ್ತು. Very nice experience. Thank you Y H.
ಮುಂಚೆ ಯಾವಾಗ ಮಾಡಿದ್ರ?
ಇಲ್ಲ, ಇದು ಫಸ್ಟ್. ಟ್ರೆಕ್ಕಿಂಗ್ ಅಲ್ಲಿ ಸಾಕಷ್ಟು ಮಾಡಿದೀವಿ, ಬಟ್.